ಇಸ್ವಿಯಲ್ಲಿ ಉತ್ಪತ್ತಿ ಹೋಗ್ತದೆ, ಮತ್ತೆ ಚುನಾವಣೆ ಬರ್ತದೆ. ಚುನಾವಣೆಯಲ್ಲಿ ಜನತಾ ಪಕ್ಷ, ಎಲ್ಲ ಪಕ್ಷಗಳು, 5 ಪಕ್ಷಗಳು ಸೇರಿ ಜನತಾ ಪಕ್ಷ ಆಗ್ತದೆ. ಜನತಾ ಪಕ್ಷದ ಸರ್ಕಾರ ಬರ್ತದೆ. ಕಾರಣಾಂತರದಿಂದ 2 ವರ್ಷ ಮಾತ್ರ ರಾಜ್ಯಭಾರವನ್ನು ದೇಶವನ್ನು ಆಳ್ತಾರೆ. ಆಮೇಲೆ ಮತ್ತೆ ಪುನಃ 10 ವರ್ಷ ಕಾಯಬೇಕಾಗಿ ಬಂತು. 1980ನೇ ಇಸ್ವಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಉದ್ಭವ ಆಗ್ತದೆ. ಅಟಲ್ಜಿಯವರು ಅದರ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ನಾವೆಲ್ಲ ಒಂದು ಹೆಮ್ಮೆ ಪಟ್ಟು ಆ ಒಂದು MC Chagla ಅಂತ ಇದ್ದರು ಅವತ್ತು, ಅವರು ರಿಟೈರ್ಡ್ ಜಡ್ಜರಾಗಿದ್ದರು. ಅವರು ಆ ಸಂದರ್ಭದಲ್ಲಿ ಒಂದು ಭವಿಷ್ಯವನ್ನು ಹೇಳಿದರು, ಅಟಲ್ಜಿಯವರು ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಧಾನಿ ಆಗ್ತಾರೆ ಅಂತ ಹೇಳಿದ್ರು. ಅದೇ ಪ್ರಕಾರ ಅವರು ಪ್ರಧಾನಿ ಆದರು. ಇದೊಂದು ಎಲ್ಲ ವಿಶೇಷ ಒಂದು ಘಟ್ಟಗಳನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ ನಮಗೆ. ಆಮೇಲೆ 1985ರ ನಂತರ, 80ರ ನಂತರ ಬಹುಶಃ ಸುಳ್ಯ ತಾಲೂಕಿನಲ್ಲಿ ಕಾಂಗ್ರೆಸ್ಸೇತರ ಒಂದು MLA ಕೊಟ್ಟದ್ದು ಅಂತ ಹೇಳಿದ್ರೆ ಅದು ಸುಳ್ಯ ತಾಲೂಕು. ಪ್ರತಿ ಸಂದರ್ಭದಲ್ಲೂ ಕೂಡ ನಿಮಗೆಲ್ಲ ಗೊತ್ತು, 7 ಬಾರಿ ಅಂಗಡಿ ಶಾಸಕರ. ಆ ಸಂದರ್ಭದಲ್ಲಿ ನಾನು ಸುಳ್ಯ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಇದ್ದೆ. 2 ಟರ್ಮಿಗೆ ನಾನಿದ್ದೆ. 94ನೇ ಇಸ್ವಿಯಲ್ಲಿ ನನ್ನ ನಂತರ ಕೋಟೆಯವರು ಆದ್ರು. 2 ಟರ್ಮ್ನಲ್ಲಿ ನಾನಿದ್ದೆ. ಒಂದು ಟರ್ಮ್ನಲ್ಲಿ ಸದಾನಂದ, ಬಿ ಸದಾನಂದ ಅಧ್ಯಕ್ಷರಾದರು, ಮತ್ತೊಮ್ಮೆ ಮೇಲ್ನಾಡ್ ಚಂದ್ರಶೇಖರ್ ಅವರು ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ನಾವು ಆ ಸಂದರ್ಭದಲ್ಲಂತ ಒಂದು ಕಚೇರಿ ಯಾವುದು ಅಂತ ಹೇಳಿದ್ರೆ ಈಗಿನ ಬಸ್ ಸ್ಟ್ಯಾಂಡ್ ಮೇಲೆ ಇರುವಂತಹ ಕಚೇರಿ ಅದು.
ಮಹನೀಯರಿಗೆ ನಾವು ಗೌರವವನ್ನು ಕೊಡಬೇಕು. ಯಾಕೆಂತ ಹೇಳಿದ್ರೆ ಲತಕ್ಕನ್ನು ಕೂಡ ಅಷ್ಟೇ ಖುಷಿಯಿಂದ ಕೊಟ್ಟಿದ್ದಾರೆ. ಮಧುವಣ್ಣನ ಯಾವುದೇ
ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ 30,000ಕ್ಕೆ ಹೆಚ್ಚಿನ ಅರ್ಜಿಗಳನ್ನ ಎಲ್ಲ ಜನರಿಂದ ಸಂಗ್ರಹ ಮಾಡಿ ತಾಲೂಕು ಆಫೀಸಿಗೆ ಕೊಟ್ಟಿರ್ತಿದ್ರೆ ಅದು ಸುಳ್ಯದಲ್ಲಿ ಅಂತ ಹೇಳುವಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು. ಇವತ್ತು ನಮ್ಗೆಲ್ಲರಿಗೂ ಗೊತ್ತಿದೆ, 91ರಲ್ಲಿ ಲೋಕಸಭಾ ಚುನಾವಣೆ ನಡೆದಿತ್ತು. ಧನಂಜಯ ಕುಮಾರ್ ಅವರು ನಮ್ಮ ಅಭ್ಯರ್ಥಿಗಳಾಗಿದ್ರು. ಅಲ್ಲಿಂದ ದೊಡ್ಡ ಅಂತರದಲ್ಲಿ, ಹೆಚ್ಚಿನ ಅಂಶ ನನಗೆ ಗೊತ್ತಿಲ್ಲ, ನಾನು 15,000ದ ಅಂತರವನ್ನ 91ರಲ್ಲಿ ಸುಳ್ಯ ಕೊಟ್ಟಿದೆ. ಸರಿ, ಎಷ್ಟಾದ್ರೂ 20ರಿಂದ 22ರ ಒಳಗಡೆ ಇರಬಹುದು. ಆ ಅಂತರದ ಲೀಡನ್ನ ಸುಳ್ಯದಲ್ಲಿ ನಾವು ಅವತ್ತು 91ರಿಂದ ಕೊಟ್ಟಿದ್ದೇವೆ. ಇವತ್ತಿನವರೆಗೆ ಆ ಲೀಡನ್ನ ಹೆಚ್ಚು ಹೆಚ್ಚು ಮಾಡ್ಕೊಂಡು ಬರ್ತಾ ಇದ್ದೇವೆ. ವಿಶೇಷವಾಗಿ ನೆಲ್ಯಾಡಿಯನ್ನ ಬಿಟ್ಟು ಉಳಿದೆಲ್ಲ ಗ್ರಾಮ ಪಂಚಾಯತ್ಗಳನ್ನ ಒಂದಿಲ್ಲೊಮ್ಮೆ ಒಂದು ಗೆದ್ದಿದ್ದೇವೆ. ಎಲ್ಲ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳನ್ನ ನಾವು ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಿಲ್ಲ ಒಂದು ಒಮ್ಮೆ ಗೆದ್ದಿರತಕ್ಕಂತ ಇತಿಹಾಸವನ್ನ ಬಹಳಷ್ಟು ವರ್ಷಗಳಿಂದ, ಸಾಮಾನ್ಯ 94ರ ನಂತರ ಎಲ್ಲವನ್ನ ನಾವು ಗೆದ್ದುಕೊಂಡು ಬರ್ತಾ ಇದ್ದೇವೆ. ನೆಲ್ಯಾಡಿ ಅಧ್ಯಕ್ಷತೆ ನಮಗೆ ಆಗಿದೆ, ಆದ್ರೆ ನಾವು ಬಹುಮತದಲ್ಲಿ ಅಲ್ಲಿ ನಮಗೆ ಪಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ನೀವು ನಾವೆಲ್ಲರೂ ಈ ರೀತಿಯ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ಅದನ್ನು ಗೆಲ್ಲುವಂತ ಒಂದು ಅವಕಾಶ ಮುಂದಿನ ದಿನಗಳಲ್ಲಿ ಬರಬಹುದು ಅಂತ ಹೇಳುವಂತ ಒಂದು ಮಾತನ್ನ ಹೇಳ್ತಾ, ವಿಶೇಷವಾಗಿ ನಾನು ಬಹಳ ಹಿಂದೆ ಕೀರ್ತನ್ ಆಗಿರ್ಬೋದು ಅಥವಾ.